एक पूरक वाचन में पहला पाठ है शनि सबसे सुंदर ग्रह। और इस वीडियो में हम लोग शनि सबसे सुंदर ग्रह इस पूरक वाचन के प्रश्नोत्तर पर जानकारी प्राप्त कर लेंगे और साथ ही साथ जो प्रश्नोत्तर के साथ अतिरिक्त प्रश्नों पर भी एक झलक देखेंगे और इससे आपको पता चलता है कि पूरी तरह से परीक्षा के लिए आप लोग तैयार होंगे। ವಿದ್ಯಾರ್ಥಿಗಳೇ, ಇದು 10ನೇ ತರಗತಿಯ ತೃತೀಯ ಭಾಷೆ ಹಿಂದಿಯಲ್ಲಿರ್ತಕ್ಕಂಥ ಪೂರಕ ವಾಚನ ಮೊದಲ ವಿಡಿಯೋ ಪಾಠ ಶನಿ ಸಬ್ಸೆ ಸುಂದರ್ ಗ್ರಹ ಪಾಠದ ಅಭ್ಯಾಸದ ಪ್ರಶ್ನೋತ್ತರಗಳ ವಿಡಿಯೋ ಇದಾಗಿದೆ. ಓಕೆ, ಈ ವಿಡಿಯೋದಲ್ಲಿ ಅಭ್ಯಾಸ ಪ್ರಶ್ನೆ ಪತ್ರಿಕೆಯ ಜೊತೆಗೇನೆ ಪ್ರಶ್ನೆಗಳ ಜೊತೆಗೇನೆ ನಾನು ಅತಿ ಹೆಚ್ಚಿನ ಪ್ರಶ್ನೆಗಳನ್ನ ಸಹಿತನೂ ಕೂಡ ತಂದಿದ್ದೀನಿ. ಇದರಿಂದ ನಿಮ್ಮ ಓದಿನಲ್ಲಿ ಬಹಳಷ್ಟು ಸಹಾಯಕವಾಗುತ್ತೆ, ಪರೀಕ್ಷೆಗೆ ತಯಾರಿಯನ್ನ ಸಹಿತ ಮಾಡಬಹುದು. ತಾವು ಹೊಸವರಾಗಿದ್ರೆ ದಯಮಾಡಿ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕಾನ್ ಅನ್ನು ಒತ್ತೋದ್ರಿಂದ ಮುಂಬರ್ತಕ್ಕಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಮೊದಲಿಗೆ ಸಿಗತ್ತೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ಗೂ ಕೂಡ ಶೇರ್ ಮಾಡಲು ಮರೆಯದಿರಿ. ಶುರು ಮಾಡುವ ಈ ದಿನದ ಒಂದು ಅಭ್ಯಾಸದಲ್ಲಿರ್ತಕ್ಕಂಥ ಪ್ರಶ್ನೋತ್ತರಗಳು. ಸೊ ಮೊದಲಿಗೆ ಬತ್ತು ಉತ್ತರ ಲಿಖಿಯೇ, ಉತ್ತರಗಳನ್ನ ಬರೆಯಿರಿ. ಪ್ರಶ್ನೆ 1 ಇದೆ, ಸೌರಮಂಡಲ ಕಾ ಸಬ್ಸೆ ಬಡಾ ಗ್ರಹ ಕೌನ್ಸಾ ಹೇ? ಅಂದ್ರೆ ಸೌರಮಂಡಲದ ಅತಿ ದೊಡ್ಡದಾಗಿರ್ತಕ್ಕಂಥ ಗ್ರಹ ಯಾವುದು? ಉತ್ತರ, ಸೌರಮಂಡಲ ಕಾ ಸಬ್ಸೆ ಬಡಾ ಗ್ರಹ ಬೃಹಸ್ಪತಿ ಹೇ. ಸೌರಮಂಡಲದ ಅತಿ ದೊಡ್ಡದಾಗಿರ್ತಕ್ಕಂಥ ಗ್ರಹ ಬೃಹಸ್ಪತಿ ಅಂದ್ರೆ ಗುರು ಗ್ರಹ ಆಗಿದೆ. ಪ್ರಶ್ನೆ 2, ಸೌರಮಂಡಲ ಮೇ ಶನಿ ಗ್ರಹ ಕಾ ಸ್ಥಾನ ಕ್ಯಾ ಹೇ? ಈ ಸೌರಮಂಡಲದಲ್ಲಿ ಶನಿ ಗ್ರಹದ ಸ್ಥಾನ ಏನು? ಉತ್ತರ ಹೇ, ಶನಿ ಸೌರಮಂಡಲ ಕಾ ದೂಸರಾ ಬಡಾ ಗ್ರಹ ಹೇ. ಸೊ ಈ ಶನಿ ಗ್ರಹ ಏನದಪ್ಪ ಅಂದ್ರೆ ಸೌರಮಂಡಲದಲ್ಲಿರ್ತಕ್ಕಂಥ ಎಲ್ಲ ಗ್ರಹಗಳಿಗಿಂತ ಎರಡನೆಯ ಅತಿ ದೊಡ್ಡ ಗ್ರಹ ಅಂತ ನಾವೇನ್ ಮಾಡ್ತೀವಿ, ಕರಿತೀವಿ. ಸೊ ಇದು ಇತ್ತು ಎರಡನೆಯ ಪ್ರಶ್ನೆಗೆ ಒಂದು ಉತ್ತರ. ಪ್ರಶ್ನೆ 3 ಹೋಗೋಣ. ಪೃಥ್ವಿ ಔರ್ ಸೂರ್ಯ ಮೇ ಕಿತನಾ ಫಾಸ್ಲಾ ಹೇ? ಫಾಸ್ಲಾ ಅಂದ್ರೆ ದೂರ, ಅಂತರ, ಡಿಸ್ಟೆನ್ಸ್ ಅಂತ ಕರಿತೀವಿ. ಅಂದ್ರೆ ಭೂಮಿ ಮತ್ತು ಸೂರ್ಯನ ನಡುವೆ ಇರತಕ್ಕಂತ ಅಂತರ ಎಷ್ಟು? ಉತ್ತರ, ಪೃಥ್ವಿ ಔರ್ ಸೂರ್ಯ ಮೇ ಕರೀಬ್ 15 ಕರೋಡ್ ಕಿಲೋಮೀಟರ್ ಕಿ ಫಾಸ್ಲಾ ಹೇ. ಸೊ ಭೂಮಿ ಮತ್ತು ಸೂರ್ಯನ ನಡುವೆ ಅಂದಾಜು 15 ಕೋಟಿ ಕಿಲೋಮೀಟರ್ ಅಂತರ ಇದೆ. ಸೊ ಇದು ಇತ್ತು ಮೂರನೆಯ ಪ್ರಶ್ನೆಯ ಒಂದು ಉತ್ತರ. ಪ್ರಶ್ನೆ 4 ಬಂತು, ಶನಿ ಕಿಸ್ಕಾ ಪುತ್ರ ಹೇ? ಸೊ ಶನಿ ಯಾರ ಮಗ ಅಂತ ಹೇಳ್ತೀವಿ. ಸೊ ಉತ್ತರ, ಶನಿ ಸೂರ್ಯ ಕಾ ಪುತ್ರ ಹೇ. ಸೊ ಶನಿ ಗ್ರಹ ಸೂರ್ಯ ಮಹಾರಾಜನ ಮಗ ಅಂತ ಹೇಳ್ತೀವಿ. ಇದಕ್ಕೆ ಆಧಾರ ಇರ್ತಕ್ಕಂಥದ್ದೇ ಪುರಾಣ ಕಥಾ ಅಂತಲೂ ಕೂಡ ಹೇಳ್ಬೋದು. ಪ್ರಶ್ನೆ 5 ಬಂತು, ಶನೈಚರ್ ಕಾ ಅರ್ಥ ಕ್ಯಾ ಹೋತಾ ಹೇ? ಅಂದ್ರೆ ಶನೈಚರದ ಅರ್ಥ ಏನು? ಸೊ ಉತ್ತರ, ಶನೈಚರ್ ಕಾ ಅರ್ಥ ಧೀಮಿ ಗತಿ ಸೆ ಚಲನೆ ವಾಲಾ. ಸೊ ಶನೈಚರ್ ಅಂದ್ರೆ ಏನಪ್ಪಾ ಅಂತಂದ್ರೆ ಧೀಮಿ ಅಂದ್ರೆ ನಿಧಾನ. ಸೊ ನಿಧಾನಗತಿಯಲ್ಲಿ ಒಂದು ನಡೀತಕ್ಕಂಥವ್ರಿಗೆ ಏನಂತ ಕರೀತಾರೆ? ಶನೈಚರ ಅಂತ ಕರೀತಾರೆ. ಸೊ ಗೊತ್ತಿರ್ಬೋದು ಶನೈಚರ್ ನಾಮ್ ಕಿಸ್ನೆ ದಿಯೇ ಹೇ. ಹಾಗಾದ್ರೆ ಶನೈಚರ್ ಅಂತಕ್ಕಂಥ ಹೆಸರನ್ನು ಕೊಟ್ಟಿರ್ತಕ್ಕಂಥವ್ರು ಯಾರಪ್ಪ ಅಂದ್ರೆ ಹಮಾರೆ ಪ್ರಾಚೀನ ಕಾಲಕ್ಕೆ ಲೋಗ್. ಸೊ ನಮ್ಮ ಪ್ರಾಚೀನ ಕಾಲದ ಜನರು ಶನಿಗೆ ಏನ್ ಮಾಡಿದಾರಪ್ಪ ಅಂದ್ರೆ ಶನೈಚರ ಅಂತಕ್ಕಂಥ ಹೆಸರನ್ನ ಕೊಟ್ಟಿದ್ದಾರೆ. ಮುಂದಿನ ಪ್ರಶ್ನೆಗೆ ಹೋಗುವ.
ಪ್ರಶ್ನೆ 6 ಬಂತು, ಸೂರ್ಯ ಕಾ ಏಕ್ ಚಕ್ಕರ್ ಲಗಾನೆ ಮೇ ಶನಿ ಕೋ ಕಿತನಾ ಸಮಯ ಲಗ್ತಾ ಹೈ? ಅಂದ್ರೆ ಏನಿದೆ ಅಂದ್ರೆ ಪ್ರಶ್ನೆ ಅರ್ಥ ಮಾಡ್ಕೊಳ್ಳೋಣ. ಸೂರ್ಯನನ್ನ ಒಂದು ಸುತ್ತು ಹಾಕಲು ಶನಿ ತೆಗೆದುಕೊಳ್ಳುವ ಸಮಯ ಎಷ್ಟು? ಸೊ ಉತ್ತರ, ಶನಿ ಕಾ ಏಕ್ ಚಕ್ಕರ್ सूर्य का एक चक्कर लगाने में शनि को करीब 30 वर्षों का समय लगता है. ಉತ್ತರ, ಸೂರ್ಯನನ್ನ ಒಂದು ಸುತ್ತು ಹಾಕಲು ಶನಿ ತೆಗೆದುಕೊಳ್ತಕ್ಕಂಥ ಸಮಯ ಅಂದಾಜು 30 ವರ್ಷಗಳು ಅಂತ ಹೇಳ್ತೀವಿ. ಸೊ ಅದೇ ಇನ್ನೊಂದು ಪ್ರಶ್ನೆ ಇದೆ, ಶನಿ ಗ್ರಹ ಪರ್ ಕೋಯಿ ವಿಶೇಷ ಪರಿವರ್ತನ್ ನಹಿ ದಿಖಾಯಿ ದೇತಾ ಹೈ ಕ್ಯೂ? ಶನಿ ಗ್ರಹದ ಮೇಲೆ ಯಾವುದೇ ತರಹದ ವಿಶೇಷ ಪರಿವರ್ತನೆಗಳು ಬದಲಾವಣೆಗಳು ಕಾಣಿಸಿಕೊಳ್ಳುವುದಿಲ್ಲ ಏಕೆ? ಸೊ ಉತ್ತರ ಇದೇ ಇದೇನು, शनि सूर्य का एक चक्कर लगाने में करीब 30 वर्षों का समय लेता है, इस कारण शनि ग्रह पर कोई विशेष परिवर्तन नहीं दिखाई देता है. ಶನಿಯು ಸೂರ್ಯನನ್ನ ಸುತ್ತು ಹಾಕಲು ಸುಮಾರು 30 ವರ್ಷಗಳ ಕಾಲ ಸಮಯ ತೆಗೆದುಕೊಳ್ಳುವುದರಿಂದ ಶನಿ ಗ್ರಹದ ಮೇಲೆ ಯಾವುದೇ ವಿಶೇಷ ಬದಲಾವಣೆಗಳು ಕಂಡುಬರುವುದಿಲ್ಲ. ಮುಂದಿನ ಹೋಗೋಣ ಪ್ರಶ್ನೆ ಸಂಖ್ಯೆ 7, ಶನಿ ಏಕ್ ರಾಶಿ ಮೇ ಕಿತನೆ ಸಾಲೋ ತಕ್ ರಹತಾ ಹೈ? ಸೊ ತಮಗೆ ಇಲ್ಲಿ ಎರಡು ಉತ್ತರಗಳು ಬರ್ತವೆ. ಶನಿ ಏಕ್ ರಾಶಿ ಮೇ ಕರೀಬ್ 2.5 ಸಾಲ್ ಅಂತ ಒಂದಿದೆ, 7.5 ಸಾಲ್. ಸೊ ಉತ್ತರ ಎಕ್ಸಾಕ್ಟ್ ಇರ್ತಕ್ಕಂಥದ್ದು 2.5 ಸಾಲ್. ಆದ್ರೆ 7.5 ಸಾಲ್ ಅಂದ್ರೆ ಏನ್ ಹೇಳ್ರಿ ನೋಡೋಣ, ಅಂಧವಿಶ್ವಾಸಿ ಲೋಕ್ ಮಾನ್ತೆ ಹೇ, ಅಂದ್ರೆ ಮೂಢನಂಬಿಕೆ ಜನರು ತಿಳ್ಕೊಳ್ತಾರೆ ಎಷ್ಟು 7.5 ವರ್ಷಗಳ ಕಾಲ ನಮ್ಮ ರಾಶಿಯಲ್ಲೇ ಶನಿ ಇರ್ತಾನೆ ಅಂತ. ಆದ್ರೆ ಸರಿಯಾಗಿರ್ತಕ್ಕಂಥ ವೈಜ್ಞಾನಿಕವಾಗಿರ್ತಕ್ಕಂಥ ಉತ್ತರ ಏನಪ್ಪಾ ಅಂದ್ರೆ ಶನಿ ಏಕ್ ರಾಶಿ ಮೇ ಕರೀಬ್ 2.5 ಸಾಲ್ ತಕ್ ರಹತಾ ಹೇ. ಶನಿ ಒಂದು ರಾಶಿಯಲ್ಲಿ ಅಂದಾಜು 2.5 ವರ್ಷಗಳ ಕಾಲವರೆಗೆ ಇರ್ತಾನೆ. ಅಷ್ಟು ಸಮಯದವರೆಗೆ ಅದೇ ರಾಶಿಯಲ್ಲಿ ಅವನು ಪ್ರವೇಶವನ್ನ ಹೊಂದಿರ್ತಾನೆ. ಮುಂದೆ ಹೋಗುವ ಪ್ರಶ್ನೆ ಸಂಖ್ಯೆ 8, ಬಹುತ್ ಕಮ್ ಸೂರ್ಯ ತಾಪ್ ಕಿಸ್ ಗ್ರಹ ಪರ್ ಹೋತಾ ಹೇ? ಅಂದ್ರೆ ಬಹಳಷ್ಟು ಕಡಿಮೆ ಸೂರ್ಯನ ತಾಪ ಯಾವ ಗ್ರಹದ ಮೇಲೆ ಕಂಡು ಬರ್ತದೆ? ಬಹುತ್ ಕಮ್ ಸೂರ್ಯ ತಾಪ್ ಶನಿ ಗ್ರಹ ಪರ್ ಹೋತಾ ಹೇ, ಅಂದ್ರೆ ಬಹಳಷ್ಟು ಕಡಿಮೆ ಸೂರ್ಯನ ತಾಪ ಶನಿ ಗ್ರಹದ ಮೇಲೆ ಕಂಡು ಬರ್ತಿದೆ. ಪ್ರಶ್ನೆ 9, ಶನಿ ಕಾ ನಿರ್ಮಾಣ ಕಿಸ್ ಪ್ರಕಾರ ಹುವಾ ಹೇ? ಹಾಗಾದ್ರೆ ಶನಿ ಗ್ರಹದ ನಿರ್ಮಾಣ ಹೇಗೆ ಆಗಿದೆ? ಉತ್ತರ ಹೇ, शनि का वायुमंडल का निर्माण बृहस्पति की तरह हुआ है और यह हाइड्रोजन, हीलियम, मीथेन और एमोनिया गैसों से बना हुआ है. ಶನಿ ಗ್ರಹದ ವಾಯುಮಂಡಲವು ಗುರು ಗ್ರಹದ ಹಾಗೆ ನಿರ್ಮಾಣ ಆಗಿದೆ. ಅದರ ವಾಯುಮಂಡಲವು ಹೈಡ್ರೋಜನ್, ಹೀಲಿಯಂ, ಮೀಥೇನ್ ಮತ್ತು ಅಮೋನಿಯಾ ಅಂತಕ್ಕಂಥ ಅನಿಲಗಳಿಂದ ನಿರ್ಮಾಣವಾಗಿದೆ. ಪ್ರಶ್ನೆ 10, ಸೌರಮಂಡಲ ಕಾ ಸಬ್ಸೆ ಬಡಾ ಉಪಗ್ರಹ ಕೌನ್ಸಾ ಹೈ? ಸೌರಮಂಡಲದ ಅತಿ ದೊಡ್ಡದಾದ ಉಪಗ್ರಹ ಯಾವುದು? ಉತ್ತರ, ಸೌರಮಂಡಲ ಕಾ ಸಬ್ಸೆ ಬಡಾ ಉಪಗ್ರಹ ಗೈನಿಮೇಡ್ ಹೇ. ಸೊ ಸೌರಮಂಡಲದ ಅತಿ ದೊಡ್ಡದಾಗಿರ್ತಕ್ಕಂಥ ಉಪಗ್ರಹ ಗೈನಿಮೇಡ್ ಆಗಿದೆ.
ಇನ್ನು ಹೆಚ್ಚಿನ ಪ್ರಶ್ನೆಗಳಿಗೆ ಹೋಗೋಣ. ಅತಿರಿಕ್ತ ಪ್ರಶ್ನೆಯಲ್ಲಿ ಶನಿ ಗ್ರಹ ಕಾ ಸ್ವರೂಪ್ ಕೆ ಬಾರೆ ಮೇ ಲಿಖಿಯೇ. ಸೊ ಶನಿ ಗ್ರಹದ ಸ್ವರೂಪ ಅದು ಹೇಗಿದೆ? ಸೊ ಸಿಂಪಲ್ ಆಗಿರ್ತಕ್ಕಂಥದ್ದು, ಯಹ ಪೃಥ್ವಿ ಸೆ ಕರೀಬ್ 750 ಗುಣ ಬಡಾ ಹೇ. ಇದು ಭೂಮಿಗಿಂತನೂ ಕೂಡ ಅಂದಾಜು 750ರಷ್ಟು ದೊಡ್ಡದಾಗಿದೆ. ಶನಿ ಕೆ ಗೋಲೆ ಕಾ ವ್ಯಾಸ್ 116,000 ಕಿಲೋಮೀಟರ್ ಹೇ. ಈ ಶನಿ ಗ್ರಹದ ಗೋಲಾಕಾರದ ವ್ಯಾಸವು 116,000 ಕಿಲೋಮೀಟರ್ ಆಗಿದೆ. ಆಮೇಲೆ ಶನಿ ಸೌರಮಂಡಲ ಕಾ ದೂಸರಾ ಬಡಾ ಗ್ರಹ ಅಂತಲೂ ಕೂಡ ಬರಿಬಹುದು. ಶನಿ ಸೌರಮಂಡಲದ ಎರಡನೆಯ ಅತಿ ದೊಡ್ಡ ಗ್ರಹ ಅಂತಲೂ ಕೂಡ ಬರಿಬಹುದು. ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್, ಶನಿ ಕೋ ಸೌರಮಂಡಲ ಕಾ ಸಬ್ಸೆ ಸುಂದರ ಗ್ರಹ ಕ್ಯೂ ಕಹಾ ಜಾತಾ ಹೇ? ಶನಿ ಗ್ರಹವನ್ನ ಸೌರಮಂಡಲದ ಅತಿ ಸುಂದರವಾದ ಗ್ರಹ ಎಂದು ಏಕೆ ಕರೆಯುತ್ತಾರೆ? ಉತ್ತರ, ಶನಿ ಕೆ ಚಾರೋ ಓರ್ ವಲಯ ದಿಖಾಯಿ ದೇತೆ ಹೇ. ಶನಿ ಗ್ರಹದ ನಾಲ್ಕು ಕಡೆ ಕೂಡ ವಲಯಗಳು, ಬಳೆಗಳಿದಾವೆ. ಪ್ರಕೃತಿ ನೆ ಇಸ್ ಗ್ರಹ ಕೆ ಗಲೆ ಮೇ ಖೂಬ್ಸೂರತ್ ಹಾರ್ ಡಾಲ್ ದಿಯೇ ಹೇ. ಪ್ರಕೃತಿ ಮಾತೆ ಈ ಗ್ರಹದ ಕೊರಳಿನಲ್ಲಿ ಒಂದು ಸುಂದರವಾದ ಮಾಲೆಯನ್ನ ಹಾಕಿದ್ದಾಳೆ. ಇನ್ ವಲಯ ಯಾ ಕಂಕನೋं के कारण शनि को सौरमंडल का सबसे सुंदर ग्रह कहा जाता है. ಈ ಬಳೆಗಳ ಅಥವಾ ವಲಯಗಳ ಕಾರಣದಿಂದ ಶನಿಯನ್ನ ಸೌರಮಂಡಲದ ಅತಿ ಸುಂದರ ಗ್ರಹ ಎಂದು ಕರೆಯುತ್ತೇವೆ. ಅಗಲಾ ಪ್ರಶ್ನೆ है, ಪ್ರಶ್ನೆ 3, ಶನಿ ಕೋ ಅತ್ಯಂತ ठंडा ಗ್ರಹ ಕ್ಯೂ ಕಹಾ ಜಾತಾ ಹೈ? ಶನಿ ಗ್ರಹವನ್ನ ಅತಿ ತಂಪು ಗ್ರಹ ಎಂದು ಏಕೆ ಕರೆಯುತ್ತಾರೆ? ಉತ್ತರ, ಶನಿ ಗ್ರಹ ಸೂರ್ಯ ಸೆ ಅಧಿಕ ದೂರಿ ಪರ್ ಹೇ. ಶನಿ ಗ್ರಹ ಸೂರ್ಯನಿಂದ ಅಧಿಕ ದೂರದಲ್ಲಿದೆ. ಬಹುತ್ ಕಮ್ ಸೂರ್ಯತಾಪ್ ಶನಿ ಗ್ರಹ ಪರ್ ಪಹುಂಚ್ತಾ ಹೇ. ಬಹಳಷ್ಟು ಕಡಿಮೆ ಸೂರ್ಯನ ತಾಪ ಶನಿ ಗ್ರಹದ ಮೇಲೆ ಮುಟ್ತದ. ಶನಿ ಕೆ ವಾಯುಮಂಡಲ ಕಾ ತಾಪಮಾನ ಶೂನ್ಯ ಕೆ ನೀಚೆ 150 ಡಿಗ್ರಿ ಸೆಂಟಿಗ್ರೇಡ್ ಕೆ ಆಸ್ಪಾಸ್ ಹೇ. ಶನಿ ಗ್ರಹದ ವಾಯುಮಂಡಲದ ತಾಪಮಾನವು ಶೂನ್ಯಕ್ಕಿಂತ ಕೆಳಗಡೆ, ಅಂದ್ರೆ ಶೂನ್ಯಕ್ಕಿಂತ ಕಡಿಮೆ 150 ಡಿಗ್ರಿ ಸೆಂಟಿಗ್ರೇಡ್ನ ಆಸುಪಾಸುದಲ್ಲಿರೋದ್ರಿಂದ, ಸಮೀಪ ಇರೋದ್ರಿಂದ ಶನಿಯನ್ನ ನಾವು ಅತಿ ತಂಪು ಗ್ರಹ ಅಂತ ಕರಿತೀವಿ. ಸೊ ಮುಂದಿನ ಪ್ರಶ್ನೆ ಹೋಗುವ, ಟೈಟನ್ ಕೆ ಬಾರೆ ಮೇ ಲಿಖಿಯೇ. ಹಾಗಾದ್ರೆ ಟೈಟನ್ ಏನು? ಉತ್ತರ, ಟೈಟನ್ ಶನಿ ಕಾ ಸಬ್ಸೆ ಬಡಾ ಚಂದ್ರ ಹೇ. ಸೊ ಟೈಟನ್ ಅಂತಕ್ಕಂಥದ್ದು ಶನಿಯ ಅತಿ ದೊಡ್ಡದಾದ ಉಪಗ್ರಹ. ಚಂದ್ರ ಅಂದ್ರೆ ಉಪಗ್ರಹ. ಯಹ ಸೌರಮಂಡಲ ಕಾ ಸರ್ವಾಧಿಕ ಮಹತ್ವಪೂರ್ಣ ಉಪಗ್ರಹ ಹೇ. ಇದು ಸೌರಮಂಡಲದ ಎಲ್ಲಕ್ಕಿಂತ ಹೆಚ್ಚು ಒಂದು ಮಹತ್ವಪೂರ್ಣವಾದ ಉಪಗ್ರಹ ಆಗಿದೆ. ಇಸ್ಕಾ ವ್ಯಾಸ್ 5150 ಕಿಲೋಮೀಟರ್ ಹೇ. ಈ ಶನಿ ಗ್ರಹದ ಉಪಗ್ರಹ ಟೈಟನ್ನ ವ್ಯಾಸ 5150 ಕಿಲೋಮೀಟರ್ ಆಗಿದೆ. ಸೊ ಇದಿತ್ತು ಟೈಟನ್. ನೀವು ಗೈನಿಮೇಡ್ ಬಗ್ಗೆ ಸ್ವಲ್ಪ ನೆನಪಿಟ್ಕೊಡ್ರಿ. ಏನು ಗೈನಿಮೇಡ್ ಬೃಹಸ್ಪತಿ ಕಾ ಚಂದ್ರ ಹೇ और यह सौरमंडल का सबसे सर्वाधिक ದಿಲ್ಚಸ್ಪ್ ಉಪಗ್ರಹ ಹೇ. ಓಕೆ, ಅಂದ್ರೆ ಗೈನಿಮೇಡ್ ಇದು ಗುರುಗ್ರಹದ ಉಪಗ್ರಹ ಮತ್ತು ಇದು ಸೌರಮಂಡಲದಲ್ಲಿ ಅತಿ ಸುಂದರವಾದ ಉಪಗ್ರಹ ಆಗಿದೆ. ಇದು ಗೈನಿಮೇಡ್ ಬಗ್ಗೆ ನೆನಪಿಟ್ಕೊಳ್ತಕ್ಕಂಥದ್ದು. ವಿದ್ಯಾರ್ಥಿಗಳೇ, ಇಷ್ಟಿತ್ತು ಈ ಒಂದು ವಿಡಿಯೋದಲ್ಲಿ ಒಂದು ವಿಷಯವನ್ನು ನಿಮ್ಮ ಮುಂದೆ ಇಡ್ಲಿಕ್ಕೆ ಪ್ರಯತ್ನವನ್ನ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೂ ಕೂಡ ಶೇರ್ ಮಾಡಲು ಮರೆಯದಿರಿ. ಸಮಾಜ ವಿಜ್ಞಾನ ಹಿಂದಿ ವಿಷಯಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಒಂದು ವಿಡಿಯೋಗಳನ್ನು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿದ್ದಾವೆ, ತಾವುಗಳನ್ನು ನೋಡಬಹುದು. ಸೊ ಸಿಗುವ ಮತ್ತೆ ಹೊಸ ಹೊಸ.